ಎಲ್ಲ ರಟ್ಟಹಳ್ಳಿ ಹಿಂದೂ ಮುಸ್ಲಿಂ ಬಾಂಧವರಿಗೆ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಹೇಗಿದ್ದಾವೆ ಹಿಂಗೆ ನಡ್ಕೊಂಡ್ ಹೋಗೋಣ. ಇಲೆಕ್ಷನ್ ಬರ್ತೈತಿ ಹೋಗ್ತೈತಿ.
ಬೋಲೋ ಭಾರತ್ ಮಾತಾ ಕಿ ಕಾಂಗ್ರೆಸ್ ಪಕ್ಷಕ್ಕೆ, ಬಿ ಬಣಕಾರ್ ಅವ್ರಿಗೆ, ಎಚ್ ಬನ್ನಿಗೌಡ ಅವ್ರಿಗೆ. ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ.
ಹೇಳಿದ್ವಿ, ಅದು ನಾವು ನಿರೀಕ್ಷೆ ಅಂತ ಈ ಫಲಿತಾಂಶ ಬಂದಿದೆ. ಯಾಕಂದ್ರೆ ನಾವು ನೋಡಿವಿ ಫಲಿತಾಂಶಗಳು ನಾವು ಹೇಳ್ದಷ್ಟು ಬರೋದಿಲ್ಲ. ಏನಪ್ಪಾ ಅಂದ್ರೆ ಎಲ್ಲ ರಟ್ಟಹಳ್ಳಿ ಹಿಂದೂ ಮುಸ್ಲಿಂ ಬಾಂಧವರಿಗೆ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಹೇಗಿದ್ದಾವೆ ಹಿಂಗೆ ನಡ್ಕೊಂಡ್ ಹೋಗೋಣ. ಇಲೆಕ್ಷನ್ ಬರ್ತೈತಿ ಹೋಗ್ತೈತಿ. ನಾವೆಲ್ಲ ಒಂದಾಗಿ ಕಾಂಗ್ರೆಸ್ ಪಟ್ಟಣ ಪಂಚಾಯತಿ ಇದು ಅಧಿಕಾರಕ್ಕೆ ಬಂದ ಮೇಲೆ ನಾವು ರಟ್ಟಹಳ್ಳಿಯನ್ನು ಅಭಿವೃದ್ಧಿ ಮಾಡ್ತೇವೆ. ರಟ್ಟಹಳ್ಳಿಯನ್ನ ಈಗ ನಮ್ ಕಾಂಗ್ರೆಸ್ ಇರೋದ್ರಿಂದ, ನಮ್ ಶಾಸಕರು ಕಾಂಗ್ರೆಸ್ ಇರೋದ್ರಿಂದ ನಾವು ಅಭಿವೃದ್ಧಿ ಮಾಡ್ತೇವೆ. ಆ ಈ ಫಲಿತಾಂಶ ತುಂಬಾ ಸಂತೋಷವಾಗಿದೆ. ಅಧ್ಯಕ್ಷರ ಆಕಾರ ನಮ್ಮ ಹಿರಿಯ ನಮ್ಮ ಎಲ್ಲ ದೊಡ್ಡವ್ರ ಲೀಡರ್ಗಳು ನಮ್ಮ ಸಾಹೇಬ್ರು ಎಲ್ಲ ಮಾತಾಡ್ತಾ ಇದಾರೆ. ಆಕೈತಿ, ನಮ್ದು ಕಾಂಗ್ರೆಸ್ ಬಾವುಟ ಹಾರಿಸ್ತೇವೆ. ನಮ್ಮ ಪಟ್ಟಣ ಪಂಚಾಯತಿ ಕಾಂಗ್ರೆಸ್ ತಕ್ಕಿಗೆ ತಗಂತೇವೆ. ಹೌದು, ಹೇಳೋದು ಹದಿನೈದು ಅಂತ ಹೇಳ್ಬೇಕಾಕೈತಿ, ಮತ್ತಿಲ್ಲ ಅಂದ್ರೆ ಒಂದ್ ಎರಡ್ ಅಂತ ಹೇಳಕ್ ಬರಲ್ಲ. ಹದಿನೈದು ಹೇಳಿದೇವೆ. ಹದಿನೈದರಲ್ಲಿ ಆದ್ರೂ ನಮ್ ಎಕ್ಸ್ಪೆಕ್ಟ್ ಎಂಟು ಬಂತು. ಎಂಟು ಬಂದ್ರೆ ಬರ್ದೇ ಬಂದಂಗೆ ನಮ್ ಮೆಜಾರಿಟಿ ನಮ್ದೇ ಕಾಂಗ್ರೆಸ್ ಆಗುತ್ತೆ. ನಾವು ದೊಡ್ಡವ್ರ ನಮ್ಮವ್ರು ಒಂದ್ ಮಾತಾಡ್ತಾ ಇದಾರೆ, ಅದು ಆಕತಿ. ನಮ್ದೇ ತಕ್ಕಿಗೆ ಕಾಂಗ್ರೆಸ್ ತಕ್ಕಿಗೆ ಪಟ್ಟಣ ಪಂಚಾಯತಿ ರಟ್ಟಹಳ್ಳಿ ಹಾಗೆ ಆಗುತ್ತೆ. ಇದು ನೂರಕ್ ನೂರು ಶತ ಸಿದ್ಧ. ನಾವು ಅಭಿವೃದ್ಧಿ ಮಾಡ್ತೇವೆ. ಎಲ್ಲ ನಮ್ಮ ಪ ಮುಖಂಡರಿಗೂ, ಕಾರ್ಯಕರ್ತರಿಗೂ, ನಾಯಕರಿಗೂ, ಎಲ್ಲರಿಗೂ ಇಲ್ಲಿ ರಟ್ಟಹಳ್ಳಿ ಪಟ್ಟಣ ಪಂಚಾಯತ್ ಎಷ್ಟು ಕಷ್ಟಪಟ್ಟರು ಅವರೆಲ್ಲರಿಗೂ ತುಂಬಾ ತುಂಬಾ ಹೃದಯದ ಧನ್ಯವಾದಗಳು. ಆಮೇಲೆ ನಮ್ಮ ಕಾರ್ಯಕರ್ತರಿಗೂ ಧನ್ಯವಾದಗಳು. ಆಮೇಲೆ ಮತದಾರರಿಗೂ ತುಂಬಾ ಯಾವ್ದೇ ಫಲಿತಾಂಶ ಕೊಟ್ರೆ ಅವ್ರು ಸ್ವಾಗತ ನಾವು. ಆದ್ರೆ ನಮ್ಮ ಫಲಿತಾಂಶ ಒಳ್ಳೇದ್ ಕೊಟ್ರೆ ನಮ್ಮ ಮತದಾರರು ನಮ್ ಕೈ ಹಿಡ್ದಾರ. ನಾವು ಮತದಾರರಿಗೆ ತುಂಬಾ ಧನ್ಯವಾದಗಳು. ಅಂತ ಏಳು ನಮ್ಮ ಕ್ಯಾಂಡಿಡೇಟ್ಗಳಿಗೆ ತುಂಬಾ ಅವ್ರಿಗೆ ಶುಭಾಶಯಗಳು. ಒಂದೇ ಒಂದು ಪಿ ಡಿ ಬಸವನಗೌಡರು, ಸರ್ಫರಾಜ್ ಮಸೂರ್, ಆಮೇಲೆ ಮಕ್ಬೂಲ್ ಸಾಬ್ ಮುಲ್ಲಾ, ಆ ರವಿ ಮುದೇಪನವರ್, ಅಲ್ಪಾಸ್ ಅಬ್ಬಾಸ್ ಅಲಿ ಗೋಡ ಗೋಡ್ಯಾಳ್, ರಮೇಶ್ ಅಣ್ಣ ಕಟ್ಟೇಕರ್, ಈರಂಗೌಡ ಪ್ಯಾಟಿಗೌಡರು, ಎಲ್ಲರಿಗೂ ನಮ್ಮ ಬಂದಂತ ಏಳು ಕ್ಯಾಂಡಿಡೇಟ್ಗಳಿಗೂ ಶುಭವಾಗ್ಲಿ. ಮುಂದೆ ಅವ್ರು ಒಳ್ಳೆ ಒಂದು ಅಧಿಕಾರ ಕೊಡ್ತಾರಂತ ಭರವಸೆ ಐತಿ ನಮ್ಗೆ. ಕಾಂಗ್ರೆಸ್ ನಮ್ ಸರ್ಕಾರ ಇರೋದ್ರಿಂದ ಮುಂದಿನ ಸಲ ಒಂದು ರಟ್ಟಹಳ್ಳಿ ಒಂದು ಅಭಿವೃದ್ಧಿ ಹರಿಕಾರ ಆಗುತ್ತೆ. ನಮ್ಮ ಎಂ ಎಲ್ ಎ ಸಾಹೇಬ್ರು ಅವ್ರು ಬೇಕಾದ ಅನುದಾನ ತಂದಾರ. ಪಟ್ಟಣ ಪಂಚಾಯತಿ ಆಗ್ಲಿ, ತಹಸೀಲ್ದಾರ್ ಆಫೀಸ್ ಆಗ್ಲಿ, ಕೋರ್ಟ್ ಆಗ್ಲಿ, ಎಲ್ಲಾ ರಟ್ಟಹಳ್ಳಿ ಪಟ್ಟ ಹೊಸದಾಗಿ ಎಲ್ಲಾ ಅನುದಾನ ತಂದಿದ್ದಾರೆ. ಇವು ಇನ್ನು ಸ್ವಲ್ಪ ದಿವಸದಲ್ಲಿ ಗುದ್ಲಿ ಪೂಜೆ ಆಗಿ ಇವು ಕೆಲಸ ಚಾಲು ಆಗಿದೆ ಆಲ್ರೆಡಿ. ಇದು ಒಳ್ಳೆ ಒಂದು ಅಭಿವೃದ್ಧಿ ತಾಣ ಆಗುತ್ತೆ ಅಂತ ನಾನು ಹೇಳಲು ಬಯಸ್ತೇನೆ.